ಬಿಜೆಪಿ ಸರ್ಕಾರ ಇದ್ದಾಗ ಆ ಸಮಾಜದ ಮಕ್ಕಳಿಗೆ ಶಿಕ್ಷಣ ಇರ್ಬೋದು, ಮೂಲಭೂತ ಸೌಲಭ್ಯ ಕಲ್ಪಿಸೋದಕ್ಕೆ ನಾವು ಹಣವನ್ನ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡಿದ್ವಿ. ಆದರೆ ಈ ಮೀಸಲಿಟ್ಟಂತ ಹಣವನ್ನ ತಾವು ಡೈವರ್ಟ್ ಮಾಡಿರಲ್ಲ. ಒಂದ್ ಕಡೆ ಅಭಿವೃದ್ಧಿ ವಿರೋಧಿ ಸರ್ಕಾರ, ಶೂನ್ಯ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ವಿರೋಧಿ ಸರ್ಕಾರ, ಈ ಡಿನ್ನರ್ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ ನೋಡಿ. ಈ ಸರ್ಕಾರ ಇವರೇ ಹೇಳ್ತಾರೆ, ಸನ್ಮಾನ್ಯ ರಾಜಣ್ಣನವರು ದಲಿತ ವಿರೋಧಿ ಮನಸ್ಥಿತಿಯನ್ನು ಈ ಸರ್ಕಾರ ಬೆತ್ತಲೆಗೊಳಿಸಲಿದ್ದ ದಲಿತ ವಿರೋಧಿ ಸರ್ಕಾರ ಎಂದು KN Rajanna ST ಸಮುದಾಯದ ಒಬ್ಬ ಮುಖಂಡ ಬಹಳ ಕಟುವಾಗಿ ಟೀಕಿಸಿದ್ದಾರೆ. ನಾವು ಈ ಸರ್ಕಾರದಲ್ಲಿ ದಲಿತ ವಿದ್ಯಾರ್ಥಿ ಸಮುದಾಯಕ್ಕೆ ವಿದ್ಯಾರ್ಥಿ ವೇತನ ವಂಚನೆ ಆಗಿದೆ, ಅಕ್ಷಮ್ಯ ಅಪರಾಧ. ದಲಿತರ ಬಗ್ಗೆ, SC ST ಬಗ್ಗೆ ಚರ್ಚೆ ಮಾಡೋಕ್ಕೆ ಸಭೆ ಕರೆದ್ರೆ ಇದನ್ನ KPC ಅಧ್ಯಕ್ಷರು ಹೈಕಮಾಂಡ್ಗಳಿಗೆ ಬ್ರೇಕ್ ಹಾಕ್ತಾರೆ. ಇಲ್ಲಿ ಗೊತ್ತಾಗುತ್ತೆ ಈ ಸರ್ಕಾರ ಇವ್ರಿಗೆ ಎಷ್ಟು ಬದ್ಧತೆ ಇದೆ ಅಂತ ಹೇಳಿ. ಇನ್ನೊಂದ್ ಕಡೆ ಹೇಳ್ತಾರೆ ಜಾರಕಿಹೊಳಿ ಅವರು, ನಮ್ದು ಊಟ ನಮ್ದು ಊಟ ನಮ್ದು ಮೀಟಿಂಗ್. ಜಾರಕಿಹೊಳಿ ಅವರು ಹೇಳ್ತಾರೆ, ಪರಮೇಶ್ವರ್ ಹೇಳ್ತಾರೆ, ನಾವು ಸಭೆ ತಾತ್ಕಾಲಿಕ ಮುಂದೂಡಿದ್ವಿ, ಈ ದಲಿತ ವಿರೋಧಿ ದಮನ ಮಾಡಕ್ ಬಂದ್ರೆ ಸಹಿಸಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಪರಮೇಶ್ವರರು, ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ತಮ್ಮ ಸರ್ಕಾರದ ವಿರುದ್ಧ ಗುಡುಗಿದರೆ ದಲಿತ ವಿರೋಧಿ ಸರ್ಕಾರ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಮಧ್ಯೆ ಸೋಮವಾರ ಶಾಸಕಾಂಗ ಸಭೆ ಕರೆದರೆ ಕುರ್ಚಿಗೋಸ್ಕರ ಒಂದ್ ಕಡೆ ಶೇರಿಂಗ್ ಆಗಿದೆ, ಇನ್ನೊಂದ್ ಕಡೆ ಅವರೇ CM ಅಂತ ಹೇಳ್ತಾರೆ. ನೋಡಿ, ರಾಜಣ್ಣವರ ಮಾತನ್ನು ಕೇಳಿ ಗೊತ್ತಾಗುತ್ತೆ, ಇದು ನಮ್ಮ ಮಾತಲ್ಲ, ರಾಜಣ್ಣನ ಮಾತು. ಇದು KN Rajanna ಹೇಳಿದ್ದು. ಅವ್ರ ಆಸ್ತಿ ನಾವು ಬರ್ಸಿದೀವ ಅಂತ ಕೇಳ್ತಾರೆ ರಾಜಣ್ಣ. PUC ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ ತಾನೆ? ಇವರು
ನಿಮ್ದು ಊಟ ಶುರು ಆಗಿದೆ, ನಿಮ್ದೇನು ಸರ್?
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ, ಮಾಧ್ಯಮ ಸ್ಥಾನ ಇರಲಿ. ಈ ರೀತಿ ಕಾಂಗ್ರೆಸ್, ಒಂದ್ ನಿಮಿಷ, ಕಾಂಗ್ರೆಸ್ಸಿನ ಬಣ್ಣ ಬಯಲಾಗಿದೆ.
ಕಾಂಗ್ರೆಸ್ ಈ ಸರ್ಕಾರವನ್ನ ಎಸ್ಸಿ ಎಸ್ಟಿ ಸಮುದಾಯ ಸಚಿವರುಗಳೇ ಬೆತ್ತಲ್ಗೊಳಿಸ್ತಾ ಇದ್ದಾರೆ. ಕಾಂಗ್ರೆಸ್ ದಲಿತ ವಿರೋಧಿ ಅನ್ನೋಕ್ಕೆ ಇದೊಂದು ಸಾಕ್ಷಿ, ತಾಜಾ ಉದಾಹರಣೆ. ಹಾಗಾಗಿ ನಾವ್ ಹೇಳ್ತಾ ಇದೀವಿ, ನಿಮ್ಮ ಬದ್ಧತೆ ಅಭಿವೃದ್ಧಿಗೋಸ್ಕರ ಇರಬೇಕು, ಕುರ್ಚಿಗೋಸ್ಕರ ಇರಬಾರ್ದು ಅಂತ ಹೇಳಕ್ ಇಚ್ಛೆ ಪಡ್ತೀನಿ.